ದಿನೇಶ್ ಬಾವ ಬಂದ್ಕೊಂಡು ಎನ್ನತ್ರೆ, ಬಾವ ನೀನು ಚುನಾವಣೆ ನಿಲ್ಲ, ಮುದ್ದಾಮ್ ಆರ್ಸ್ ಬತ್ತೆ ಅಂದ. ನಾನು ವಿಚಾರ ಮಾಡಿದೆ, ನನಗೆ ಚುನಾವಣೆ ನಿಲ್ಲದು, ಚುನಾವಣೆಯಲ್ಲಿ ಆರ್ಸ್ ಬಪ್ಪದು ಅದು ವಿಷಯನೇ ಅಲ್ಲ, ಗ್ಯಾರಂಟಿ ಆರ್ಸ್ ಬತ್ತಿ ಗೊತ್ತಿದ್ದು. ಆದರೆ ನಾನು ಭಾರಿ ವಿಚಾರ ಮಾಡಿದೆ, ನಾನು ಆರ್ಸ್ ಬಪ್ಪದ್ರಿಂದ ಎನ್ನ ಸಮೀಪದ ಪ್ರತಿಸ್ಪರ್ಧಿಗೆ ಎಷ್ಟು ಬೇಜಾರಾಗ್ತು. ಅವ ಮನಸ್ಸೊಳಗೆ ಹೇಳ್ಕೆತ್ತ, ನೀವು ಒಬ್ಬ ನಿಲ್ದೇಗಿದ್ದಿದ್ರೆ ತಾನು ಆಶೆ ಬತ್ತಿದ್ನಲ್ಲಿ ಹೇಳಿ ಬೇಜಾರು ಮಾಡ್ಕೆತ್ತ. ಆವಾಗ ನಮ್ಮದು ತತ್ವ ಎಂತು ಅಂದರೆ, ಮನುಷ್ಯನ ಬಾಳ್ವೆ 3 ದಿವಸದ ಬಾಳ್ವೆ. 20 ದಿವಸ ಆದಷ್ಟು ಯಾರ ಮನಸ್ಸಿಗೂ ನೋವು ಮಾಡ್ಲಾಗ ಅನ್ನೋದು ನನ್ನ ಉದ್ದೇಶ. ಹಾಗಾಗಿ ಯಾರು ಚುನಾವಣೆ ನಿಂತ್ಕೊಳ್ಳಿ, ಯಾರು ಆಸೆ ಬಂದ್ಕೊಳ್ಳಿ ಹೇಳಿ ಬಿಟ್ಬಿಡಿ. ನನಗೊಂದು ಸಮಾಧಾನ ಅಂದರೆ, ಎನ್ನಿಂದವ ಬೇರೆಯವ್ರ ಮನಸ್ಸಿಗೆ ನೋವಾಯ್ದಿಲ್ಲ ಹೇಳಿ ಸಮಾಧಾನ. ಇನ್ನೆಂತ ಬೇಕ್ರಾ ಮನುಷ್ಯ ಜೀವನದಲ್ಲಿ, ಅಲ್ದಾ?